ವಿಷ್ಣು ಸಹಸ್ರನಾಮದ ಬಗ್ಗೆ ಒಂದು ಮಾತು ಬಂತಿಲ್ಲಿ. ವಿಷ್ಣು ಸಹಸ್ರನಾಮದ ಬಗ್ಗೆ ಹೇಳಿದಾಗ ನಾನು ಒಂದು ಸಂಗತಿ ಹೇಳಬೇಕು ನಿಮಗೆ. ನನ್ನ ಹತ್ರ ಯಾರಾದರೂ ಏನಾದರೂ ಒಂದು ಸಮಸ್ಯೆಯನ್ನು ಹಿಡ್ಕೊಂಡು, ಈಗ ಒಂದು ಸಮಸ್ಯೆ ಉಂಟು ಏನು ಮಾಡಲಿ ಅಂತ ಕಳಕಳಿಯಿಂದ ಬಂದರೆ ನಾನು ಹೇಳುವ ಔಷಧ ಒಂದೇ ಒಂದು ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿ ಅಂತ. ಇದು ಎಷ್ಟು ಪರಿಣಾಮಕಾರಿ ಆಯಿತು ಅಂದರೆ ನಿಮಗೆ ಒಂದು ದೃಷ್ಟಾಂತ ಹೇಳ್ತೇನೆ. ಇದು ನಾನು ವಿಷ್ಣು ಸಹಸ್ರನಾಮದ ಮಹತ್ವ ಅಂತ ಸುಬ್ರಹ್ಮಣ್ಯದಲ್ಲಿ ವಿದ್ಯಾಭೂಷಣರು ಮಠಾಧಿಪತಿಗಳಾಗಿದ್ದಾಗ ಮಾಡಿದ ಭಾಷಣ. ಅದು CD ಆಯಿತು. CD ಆಗಿ ಎಲ್ಲ ಕಡೆ ಹೋಗಿದೆ ಅದು. ಸರಿ, ಒಂದು ಸರ್ತಿ ನಾನು ರಾಜಾಜಿನಗರದಲ್ಲಿ ಯಾವುದೋ ವಿಷಯ, ಇದಲ್ಲ ಭಾಗವತವೋ ಏನೋ ಒಂದು ಮಾತಾಡ್ತಾ ಇದ್ದೆ. ಆಗ ಗಂಡ ಹೆಂಡತಿ ವಯಸ್ಸಾದವರು, ಸುಮಾರು 70 ಆಚೆ ಈಚೆ ವಯಸ್ಸಾದವರು ದಂಪತಿಗಳು, ಗಂಡ ಹೆಂಡತಿ ಇಬ್ಬರು ಬಂದರು ನನ್ನ ಹತ್ರ. ನಾನು ಫಸ್ಟ್ ಟೈಮ್ ನೋಡೋದು ಅವರನ್ನು, ಆ ಒಂದು ನೋಡಿರಲಿಲ್ಲ. ನಿಮ್ಮ ಹತ್ರ ಒಂಚೂರು ಮಾತಾಡಬೇಕು ಅಂದರು. ನಾನಂದೆ, ಈಗ ಗಂಟೆ ಆಯಿತು, ಉಪನ್ಯಾಸಕ್ಕೋಸ್ಕರ ಬಂದದ್ದು, ಉಪನ್ಯಾಸ ಮುಗಿದ ನಂತರ ಮಾತಾಡುವ, ಅಷ್ಟು ಹೊತ್ತು ನಿಮಗೆ ನಿರೀಕ್ಷೆ ಮಾಡಲಿಕ್ಕೆ ಆಗತ್ತಾ? ಖಂಡಿತ ಕಾಯ್ತೀವಿ, ಮತ್ತೆ ಮಾತಾಡೋಣ ಅಂದರು. ಉಪನ್ಯಾಸ ಮುಗಿದ ಮೇಲೆ ಅವರು ಕಾದು ನಿಂತಿದ್ದರು. ನಾನು ಹೋಗಿ ಕೇಳಿದೆ, ಏನು ಕಥೆ, ಏನು ಏನು ಯಾತಕ್ಕೋಸ್ಕರ ನೀವು ಗಂಡ ಹೆಂಡತಿ ನನ್ನನ್ನು ಕಾಯ್ತಾ ಇದ್ದೀರಿ? ಅಲ್ಲ, ನಿಮಗೆ ಕೃತಜ್ಞತೆ ಹೇಳುವುದಕ್ಕೋಸ್ಕರ ನಾವು ಕಾಯ್ತಾ ಇದ್ದೇವೆ. ಹೌದಾ? ಅಲ್ಲ, ನಿಮ್ಮ ಪರಿಚಯವೇ ಇಲ್ಲ ನನಗೆ, ಏನು ಕೃತಜ್ಞತೆ? ಅದಕ್ಕೆ ಅವರು ಹೇಳಿದರು, ಕೃತಜ್ಞತೆ ಹೇಳುವುದಕ್ಕೆ ಒಂದು ಸಂಗತಿ ಇದೆ. ಏನು ಅಂದರೆ, ನನ್ನ ಮಗಳಿಗೆ ಕ್ಯಾನ್ಸರ್ ಆಗಿತ್ತು, ಅವಳು ಅಮೆರಿಕಾದಲ್ಲಿದ್ದಾಳೆ. ಅವಳಿಗೆ ಅಮೆರಿಕಾದಲ್ಲಿ ಡಾಕ್ಟರ್ಗಳೆಲ್ಲ ಹೇಳಿ, this is fourth stage malignancy, nothing can be done, within 3 months she will die. ಇಷ್ಟು ಅವರು ರಿಪೋರ್ಟ್ ಬಂತು. 3 ತಿಂಗಳು ಬಹಳ ಅಂದರೆ ಬದುಕಬಹುದು, even operation is not possible, it is fourth stage malignancy, ಅಂದ್ರೆ ಆಕೆಯನ್ನು ಬದುಕಿಸುವುದಾಗುವುದಿಲ್ಲ ಅಂತ ಅಲ್ಲಿ ಡಾಕ್ಟರ್ಗಳು ಹೇಳಿದರು. ಅದನ್ನು ನನ್ನ ಮಗಳು ಫೋನ್ ಮಾಡಿದ್ದು ನನಗೆ. ಸೊ ನಾನು ತುಂಬ ಅಪ್ಸೆಟ್ ಆಗಿದ್ದೆ. ಅವರ ಗಂಡ ಹೆಂಡತಿ ಇಬ್ಬರು ಕೂಡ, ಯಾಕಂದರೆ ಪ್ರಾಯ ಅವರ ಒಬ್ಬಳೇ ಮಗಳು ಏನೋ ಅದು ಗೊತ್ತಿಲ್ಲ ನನಗೆ. ನಾನು ತುಂಬ ಕಿರಿಕಿರಿ ಆಗಿತ್ತು ಮನಸ್ಸಿಗೆ. ಆಗ ನೋಡಿ, ನಮ್ಮ ನೆರೆಮನೆಯವರೊಬ್ಬರು ಒಂದು CD ಕೊಟ್ಟರು. ಅದು ನೀವು ಮಾತಾಡಿದ್ದು ವಿಷ್ಣು ಸಹಸ್ರನಾಮದ ಮಹತ್ವ. ಅವರು ಕೊಟ್ಟು, ಅವರಿಗೆ ಇವರು ಅಮೆರಿಕದಲ್ಲಿ ಮಗಳಿಗೆ ಕಾಯಿಲೆ ವಿಷಯ ಏನೂ ಗೊತ್ತಿಲ್ಲ. ಇದನ್ನು ಡಿವೈನ್ ಪ್ಲಾನ್ ನೋಡಿ, ಆ ನೆರೆಮನೆಯವರಿಗೆ ಪ್ರೇರಣೆ ಮಾಡಿದ ಭಗವಂತ ಆ ಕ್ಯಾಸೆಟ್ ಅವರಿಗೆ ಕೊಡುವಂತ CD. ಅದು ನಮಗೆ ಇಷ್ಟ ಆಯಿತು, ನಿಮಗೆ ಇಷ್ಟ ಆದರೆ ಕೇಳಿ ಅಂತ ಕೊಟ್ರಂತೆ ಪಕ್ಕದ ಮನೆಯವರು. ಅವರು ಅವರ ಜೀವಮಾನದಲ್ಲಿ ಅವರು ಹೇಳ್ತಾರೆ, ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿದವರಲ್ಲ. ಯಾವುದೇ ವಿಷ್ಣು ಸಹಸ್ರನಾಮ ಪಾರಾಯಣ, ಧರ್ಮ ಆಸಕ್ತಿ ತುಂಬ ಲೌಕಿಕರು. ಆದರೂ ಏನೋ ಒಂದು ಕೊಟ್ರಲ್ವ ಕೇಳುವ ಅಂತ.
ಈಗ ಅದನ್ನು ಪ್ಲೇ ಮಾಡಿ ಕೇಳಿದ್ರಂತೆ. ಅಲ್ಲಿ ಕೇಳುವಾಗ ನೀವು ಸಿನ್ಸಿಯರ್ ಆಗಿ ವಿಷ್ಣು ಸಹಸ್ರನಾಮವನ್ನು ಪಠಿಸಿದರೆ ಕ್ಯಾನ್ಸರ್ ಕೂಡ ಗುಣ ಆಗುತ್ತೆ ಅನ್ನೋ ಒಂದು ವಾಕ್ಯ ಬಂತು. ತಕ್ಷಣ ಹಿಡ್ಕೊಂಡು, ಹಾಗೆ ನನ್ನ ಮಗಳಿಗೆ ಕ್ಯಾನ್ಸರು, ನಾನು ಯಾಕೆ ವಿಷ್ಣು ಸಹಸ್ರನಾಮ ನೋಡಿ ಹೇಗೆ ಲಿಂಕ್ ಬರುತ್ತೆ ನೋಡಿ. ಅವರಿಗೆ ದೈವ, ಅವರಿಗೆ ಅದನ್ನ ಅಂಗಡಿಗೆ ಅವ್ರು ಹೇಳಿದ್ರು, ಅಂಗಡಿಗೆ ಹೋಗಿ ವಿಷ್ಣು ಸಹಸ್ರನಾಮದ ಪುಸ್ತಕ ತಂದು ನಾನು ನನ್ನ ಹೆಂಡತಿ ಓದ್ಲಿಕ್ಕೆ ಪ್ರಾರಂಭ ಮಾಡಿದೆವು. ಸರಿ ಆಯಿತು, ಮಗಳಿಗೆ ಕ್ಯಾನ್ಸರ್ ಗುಣ ಮಾಡಿದೇವರೇ ಅಂತ ಪ್ರಾರ್ಥನೆ ಮಾಡಿ ಓದಿದೆವು. ಒಂದು ತಿಂಗಳಾಗಿತ್ತೋ ಏನೋ ಗೊತ್ತಿಲ್ಲ, ಅವರು ಸಮಯ ಹೇಳಲಿಲ್ಲ ಅಂತ ಸ್ವಲ್ಪ ಸಮಯದ ನಂತರ ಮಗಳಿಂದ ಫೋನ್ ಬಂತಂತೆ. ಈಗ ಡಾಕ್ಟರ್ ಸ್ಕ್ಯಾನ್ ಮಾಡಿದರು, no symptom of cancer at all. ಅವರಿಗೆ ಫೋರ್ತ್ ಸ್ಟೇಜ್ ಇದ್ದದ್ದು, ನಿಮಗೆ ಕ್ಯಾನ್ಸರ್ನ ಸಿಂಪ್ಟಮೇ ಇಲ್ಲ, you are perfectly all right ಅಂತ ಹೇಳಿದ್ದಾರೆ ಅಂತ ಮಗಳಿಂದ ಫೋನ್ ಬಂತು. ಇದು ನಿಮ್ಮ ವಿಷ್ಣು ಸಹಸ್ರನಾಮದ CD ಓದಿದ್ದರಿಂದ ಆದ ಪರಿಣಾಮ, ಅದಕ್ಕೆ ನಿಮಗೆ thanks ಹೇಳಲಿಕ್ಕೆ. ನಾನದೇ CD ನಾನು ಕೊಟ್ಟದ್ದೇ ಅಲ್ಲ, ನೆರೆಮನೆಯವರು ಕೊಟ್ಟದ್ದು. ಭಗವಂತ ಅದನ್ನು ಕೊಡಿಸಿದ, ಅದನ್ನು ಕೇಳುವ ಬುದ್ಧಿ ಕೊಡಿಸಿದ, ಅದನ್ನು ಕೇಳಿ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡುವ ಬುದ್ಧಿ ಭಗವಂತನಿಗೆ thanks ಹೇಳಿ ನನಗೆ ಬೇಡ. ಅಂದರೆ ಅದು ಎಷ್ಟು ವಿಚಿತ್ರ ನೋಡಿ. ಇಂಥ ಅನೇಕ ಕಥೆಗಳುಂಟು ನನ್ನ ಹತ್ರ. ಅದನ್ನು ವಿಷ್ಣು ಸಹಸ್ರನಾಮ ಪಠಿಸಿ ಆಕೆ ಪರ್ಫೆಕ್ಟ್ ಆಗಿ ಗುಣ ಆದ್ಲು. ಆಮೇಲೆ ಇಲ್ಲಿ ಅನೇಕ ಕಡೆ ಹಾಗಾಗಿದೆ. ಅಂಥ ಒಂದು ವಿಚಿತ್ರವಾದ ಶಕ್ತಿ. ಆದ್ದರಿಂದ ನಾನು ಸಾಮಾನ್ಯವಾಗಿ ಅದನ್ನು ಹೇಳ್ತೇನೆ, ಏನೇ ಸಮಸ್ಯೆ ಇದ್ದರೂ ಬೇರೆ ಯಾರತ್ರೂ ಕೇಳಲಿಕ್ಕೆ ಹೋಗಬೇಡಿ. ಈ ಏನು ಮದ್ದು, ಏನು ಔಷಧ, ಏನು ಕಷಾಯ ಏನು ಮಾಡಬೇಡಿ, ವಿಷ್ಣು ಸಹಸ್ರನಾಮ ಮಾಡಿ. ಯಾಕಂದ್ರೆ ರೋಗಾರ್ಥೋ ಮುಚ್ಯತೆ ರೋಗಾತ್, ಅದು ಸ್ಟೇಟ್ಮೆಂಟು ಸ್ಟೇಟ್ಮೆಂಟೇ. ಯಾವ ರೋಗ ಇದ್ರೂ ರೋಗವನ್ನು ಗುಣ ಮಾಡುತ್ತೆ. ಸರಿ, ಅದು ಅನೇಕ ಜನಕ್ಕೆ ಅನೇಕ ವಿಧವಾದ ಕಾಯಿಲೆಗಳಿಗೆ ಅದು ಮದ್ದ. ನೀವು ಹೇಳಿದ್ರಿಂದ ಪಾರಾಯಣ ಮಾಡಿದೆವು, ನಮ್ಮ ರೋಗ ಗುಣ ಆಯಿತು ಅಂತ ಹೇಳುವಂಥ ನೂರಾರು ಪತ್ರಗಳು ನನಗೆ ಬಂದಿವೆ. ಹಾಗೆ ಆ ವಿಷ್ಣು ಸಹಸ್ರನಾಮದ ಬಗ್ಗೆ ನಮ್ಮ ಕೃಷ್ಣರಾಜ ಭಟ್ಟ ಅದರ ಬಗ್ಗೆ ಹೇಳಿದ, ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಬೇಕೆಲ್ಲರು ಅಂತ. ಅದು ಪಾರಾಯಣ ಮಾಡಿದರೆ ಜೀವಕ್ಕೆ ಜೀವ ಕೊಡ್ತಕ್ಕಂಥ ಒಂದು ಮಂತ್ರ. ಅದಕ್ಕೆ ಕೆಲವರು ಕೈ ಎತ್ತಿದ್ರು, ಕೆಲವರು ಎತ್ತಬೇಕೋ ಬೇಡೋ ಅಂತ ಹಾಗೆ ಕೂತಿದ್ರು, ಕೆಲವರು ಎಲ್ಲರೂ ಎತ್ತುವಾಗ ಎತ್ತದೇ ಇದ್ರೆ ಹಾಗೆ ಒಂದು ಸ್ವಲ್ಪ ಎತ್ತಿದ್ರು, ಏನೋ ಎಲ್ಲ ಆಯ್ತು ಬಿಡಿ, ಅದು ನಿಮಗೆ ಬಿಟ್ಟದ್ದು. ಕೆಲವರಿಗೆ ನಾವು ಯಾಕೆ ತಲೆಗೆಡಿಸಿಕೊಳ್ಬೇಕು ಬನ್ನಂಜೆಗೋಸ್ಕರ ಅಂತ ಹೀಗೆ ಕೂತು ಬಿಟ್ಟಿದ್ದಾರೆ ಆರಾಮ. ಕೆಲವರು ಕೈ ಎತ್ತಲೇ ಇಲ್ಲ, ಕೆಲವರು. ಅದೇನು ನನಗೆ ಬೇಸರ ಇಲ್ಲ, ಯಾಕೆಂದ್ರೆ ನಿಮ್ಮ ಕಮಿಟ್ಮೆಂಟು ಮಾಡ್ಕೋಬೇಕು ಅಂತ ನಾನು ಪ್ರಶ್ನೆ ಇಲ್ಲ, ನಾನು ಅಬ್ಸರ್ವ್ ಮಾಡೋ ನನ್ನ ಕಂಡ ಸಂಗತಿಗಳಷ್ಟೇ. ಕೆಲವರು ಕೈ ಎತ್ತು, ನಾವ್ಯಾಕೆ ಕೈ ಎತ್ತಬೇಕು, ನಮ್ಗೆ ಖುಷಿ ಇದ್ರೆ ಹೇಳ್ತೇವೆ, ನೀನೇನು ಹೇಳಲಿಕ್ಕೆ ಅನ್ನುವಂಥ ಜಾಪಿನಲ್ಲಿ ಕೂತ್ಬಿಟ್ರು. ಅದೆಲ್ಲ ಇರಲಿ. ಹೀಗೆ ಮಹಾಭಾರತದ ಭಗವದ್ಗೀತೆ ಮತ್ತು ವಿಷ್ಣು ಸಹಸ್ರನಾಮ ನನ್ನ ಮೇಲೆ ಅಗಾಧವಾದ ಪರಿಣಾಮ ಮಾಡಿರತಕ್ಕಂಥ ಎರಡು ಗ್ರಂಥಗಳು. ಹಾಗಾಗಿ ನಾನು ಅದನ್ನು ಯಾವಾಗಲೂ ಚಿಂತೆ. ಅದು ಭಗವದ್ಗೀತೆ ಅದು 12 ವರ್ಷವೋ ಏನೋ ಹಿಡಿದಿತ್ತು. ನಾನು ಅದನ್ನು ಪ್ರವಚನ ಮಾಡಿದ್ದನು ವಿದ್ಯಾಪೀಠದಲ್ಲೇ ಮೊದಲು, ಆಮೇಲೆ ಬೇರೆ ಬೇರೆ ಕಡೆ.
ಅದು ಒಟ್ಟಿಗೆ ಬೆಂಗಳೂರಿನಲ್ಲಿ. ಅದು ಪೂರ್ತಿ ಮುಗಿಲಿಗೇನು 10-12 ವರ್ಷ ಹಿಡಿದಿತ್ತು. ಅದೇ ಅದನ್ನು ನಿರ್ವಹಣೆ ಮಾಡಿದ ಸಮಿತಿ, ಅದರಲ್ಲಿ ನಮ್ಮ ಗುರುರಾಜಾಚಾರ್ಯರು ಪ್ರಮುಖವಾಗಿ ಅದರಲ್ಲಿ ಪಾತ್ರ ನಿರ್ವಹಣೆ ಮಾಡಿದವರು. ಅದನ್ನು ಏರ್ಪಡಿಸಿ ಬೇರೆ ಬೇರೆ ಕಡೆ ಏರ್ಪಡಿಸಿ ಅದನ್ನು ಮಾಡಿಸಿದವರು. ಹೀಗೆ ಒಂದು ಧನ್ಯತೆಯ ಭಾವ ಬರುವಂಥ ಸಂತೋಷ ಕೊಡತಕ್ಕಂಥ ಕೆಲಸ ವಿಷ್ಣು ಸಹಸ್ರನಾಮ ಮತ್ತು ಭಗವದ್ಗೀತೆ ನನ್ನ ಬದುಕಿನಲ್ಲಿ ಅನೇಕ ವಿಧದಿಂದ ಸಂತೋಷವನ್ನು ಕೊಟ್ಟಿದೆ. ನಾನು ಅದನ್ನು